Hello everyone, Bigg Boss ಈಗ ಒಂದು ಹೊಸ ಪ್ರೋಮೋವನ್ನು ಬಿಟ್ಟಿದ್ದಾರೆ. ಆ ಪ್ರೋಮೋದಲ್ಲಿ ಏನಿದೆ ಅಂದರೆ, ರಾಶಿಕಾ ಮತ್ತು ರಕ್ಷಿತಾ ನಡುವೆ, ಇವರಿಬ್ಬರ ನಡುವೆ ಒಂದು ಜಗಳ ಆಗ್ತಾ ಇರುತ್ತೆ. ಯಾಕೆ ಜಗಳ ಆಗುತ್ತೆ ಅಂದರೆ, ನಿನ್ನೆ ಎಪಿಸೋಡನ್ನು ನೀವು ನೋಡಿದರೆ ಗೊತ್ತಿರುತ್ತೆ, Bigg Boss ಒಂದು ಟಾಸ್ಕನ್ನು ಕೊಟ್ಟಿರ್ತಾರೆ. ಯಾವ ರೀತಿ ಟಾಸ್ಕ್ ಅಂದರೆ, ಮನೆಯಲ್ಲಿ ಯಾರು ಚಿಣಿಮಿಣಿ, ಮನೆಯಲ್ಲಿ ಯಾರು ಕಸ, ಅಥವಾ ಮನೆಯಲ್ಲಿ ಮತ್ತೆ ಯಾರಿಗೆ ಕಪ್ಪು ಬಸಿ ಹಾಕಬೇಕು, ಯಾರಿಗೆ ಕೆಸರನ್ನು ಹಾಕಬೇಕು, ಯಾರಿಗೆ ಸಗಣಿಯನ್ನು ಹಾಕಬೇಕು ಅಂತ ಹೇಳ್ಕೊಂಡು ಮಲ್ಲು ಅವರ ಕ್ಯಾಪ್ಟನ್ಸಿ ಮೇಲೆ ಇವರು ನಿಮಗೆ ಯಾರ್ಯಾರು ಯಾರ್ಯಾರು ಈ ರೀತಿಯಾಗಿ ಕಾಣಿಸ್ಕೊಳ್ತಾರೆ ಅವರಿಗೆ ಒಂದು ಸರಿಯಾದ ರೀಸನನ್ನು ಕೊಟ್ಟು ಅವ್ರ ಮೇಲೆ ಕಪ್ಪು ಬಣ್ಣ, ಕೆಸರು ಈ ರೀತಿ ಎಲ್ಲ ಹಾಕ್ತಾ ಹೋಗಿ ಅಂತ ಹೇಳ್ಕೊಂಡು ಮಲ್ಲು ಅವರಿಗೆ ಹೇಳಿರ್ತಾರೆ. ಈ ರೀತಿ ಹೇಳ್ದಂಥ ಟೈಮ್ನಲ್ಲಿ ಮಲ್ಲು ಅವರು ರಾಶಿಕಾವನ್ನು ಕೂಡ ಆ ಲೀಸ್ಟ್ನಲ್ಲಿ ಸೇರಿಸ್ಕೊಂಡಿರ್ತಾರೆ. ಈ ಟೈಮ್ನಲ್ಲಿ Bigg Boss ಏನು ಮಾಡುತ್ತೆ, ಇಲ್ಲಿ ಯಾರನ್ನಾರು ಒಬ್ಬರನ್ನ ಎಲಿಮಿನೇಷನ್ಗೆ ಕಳಿಸ್ಬೋದು ಅಂತ ಹೇಳ್ಕೊಂಡು ಒಂದು ಒಂದು ಟಾಸ್ಕನ್ನು ಕೂಡ ಅವರೆಲ್ಲರಿಗೂ ಕೊಟ್ಟಂಥ ಟೈಮಲ್ಲಿ ರಕ್ಷಿತಾ ಮತ್ತು ರಾಶಿಕಾ ನಡುವೆ ಒಂದು ಜಗಳ ಆಗುತ್ತೆ. ಯಾಕಂದರೆ ಈ ರಕ್ಷಿತಾ ಹೇಳ್ತಾ ಹೋಗ್ತಾರೆ, ನಾನು ಈ ರೀತಿ ಹೇಳ್ತಾ ಇದ್ದೀನಿ, ನೀವು ಕೂಡ ಎಲ್ಲರನ್ನೂ ಇದನ್ನು ಫಾಲೋ ಮಾಡಿ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಹೋಗ್ತಾರೆ. ಇದಕ್ಕೆ ಟ್ರಿಗರ್ ಆದಂತಹ ರಾಶಿಕಾ ರಕ್ಷಿತಾ ಮೇಲೆ ಜಗಳ ಮಾಡೋದಕ್ಕೆ ಹೋಗ್ತಾರೆ. ಇದ್ರ ಬಗ್ಗೆ ನಿಮಗೆ ಏನು ಅನ್ಸುತ್ತೆ ಅದನ್ನ ಕೆಳಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇದೇ ರೀತಿಯ ಮತ್ತೊಂದು ವಿಡಿಯೋ ಸಿಗ್ತೀನಿ. ನಮಸ್ಕಾರ.